ಈಗ ಡಾಕ್ಟ್ರು ಇದನ್ನ ವರ್ಕ್ಶಾಪ್ ಮಾಡೋದ್ರಿಂದ ಎಷ್ಟು ಡಾಕ್ಟರ್ಸ್ಗೆ ಇದು ಭಾರಿ ಅಗಾಧ ಇರುತ್ತೆ ಅಂದರೆ ಎನಿಮೀಸ್ ಸೃಷ್ಟಿ ಆಗ್ತಾರೆ ಡಾಕ್ಟರ್ಗೆ, ವೈರಿಗಳು. ಬಟ್ ಇದು ಒಂದು ಒಳ್ಳೆ ಪ್ರಾಜೆಕ್ಟ್. ರೋಗ ಮುಕ್ತ, ಫಸ್ಟ್ ರೋಗ ಮುಕ್ತ ಕರ್ನಾಟಕ ಮಾಡಿ ಡಾಕ್ಟರ್. ಆಮೇಲೆ 100% ಇವತ್ತು ಎಷ್ಟು ವಾಲಂಟಿಯರ್ಸ್ ಇದ್ದಾರೆ, ಇದ್ರ 100 ಪಟ್ಟು ವಾಲಂಟಿಯರ್ಸ್ ನಿಮಗೆ ಬರಲಿ. I think I am the only patient who have seen the doctor today for the first time. So ಅವ್ರ ಟ್ಯಾಲೆಂಟ್ನ ನೀವು ತಿಳ್ಕೊಳ್ಳಿ. ಪೇಷಂಟ್ನ ನೋಡಿಲ್ಲ, ಬರೀ ನಾನು ಫೋನಲ್ಲೇ ಮಾತಾಡಿದ್ದೀನಿ. ತೀರಾ ಆರೋಗ್ಯ ಕೆಟ್ಟು ನಾನು ಹಾಸ್ಪಿಟಲ್ಸ್ಗೆ ಹೋಗಿಲ್ಲ. ಅದು ಯಾಕೆಂದರೆ ಈ ಡಾಕ್ಟರ್ಸ್ ಕೊಡುವಂಥ ಸಿಂಪಲ್ ಸಲಹೆಗಳು. ಇವತ್ತು ಕೋವಿಡ್ ವಾರಿಯರ್ ಅದು ಇದು ಅಂತ ಹೇಳ್ಕೊಂಡು ನನಗೆ ಏನು ಸ್ವಲ್ಪ ಇದು ಬರುತ್ತೆ, ಪ್ರಶಂಸೆಗಳು ಬಂದಿದೆ, ಅದು ಈ ಡಾಕ್ಟರಿಂದಾನೆ. ಯಾವ ರೀತಿ ನಾವು ರೋಗ ಮುಕ್ತ ಕರ್ನಾಟಕ, ರೋಗ ಮುಕ್ತ ಭಾರತನ ನಾವು ಸೃಷ್ಟಿ ಮಾಡ್ಬೋದು ಅಂತ ಈ ಡಾಕ್ಟರ್ ಮೂಲಕ ಇದು ಒಂದು ಇವತ್ತೊಂದು ಒಳ್ಳೆಯ ಯೋಜನಾ ಸಕ್ಸಸ್ ಆಗಲಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಭಾನುವಾರ ದಿವಸ ಎಲ್ಲರೂ ಫ್ಯಾಮಿಲಿ ಜೊತೆಗೆ ಆರಾಮಾಗಿ ಟಿವಿ ನೋಡ್ತಾ ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡಿರ್ಬೇಕಾಗಿದ್ರೆ ನೀವೆಲ್ಲರೂ ಇಷ್ಟು 100 ಜನ ಅಂತ ಇವತ್ತು ಡಾಕ್ಟರ್ ಹೇಳಿದರು. 100 ವಾಲಂಟಿಯರ್ಸ್ ಬಂದಿದ್ದೀರಾ ಭಾನುವಾರ ಬೆಳಿಗ್ಗೆ ಅಂದರೆ this is very to be notice, to be acknowledged. ಇದರಲ್ಲಿ ಒಂದು ಗೊತ್ತಾಗುತ್ತೆ, ಒಂದು ನೀವು ಡಾಕ್ಟರ್ ತುಂಬ ಪ್ರೀತಿಯಿಂದ ನೋಡ್ತಿದ್ದೀರಾ, ಇನ್ನೊಂದು ಅವರ ಜ್ಞಾನದಲ್ಲಿ, ಅವರ ನಾಲೆಜ್ ಮೇಲೆ ನಿಮ್ಗಿರುವ ನಂಬಿಕೆ. ಸೊ ಡಾಕ್ಟರ್ ನಂದು ಭೇಟಿ ಆಗಿದ್ದು ಸೇಮ್ ಕೋವಿಡ್ ಟೈಮಲ್ಲೇ. I think I am the only patient who have seen the doctor today for the first time. But ಅವ್ರ ಸರ್ವಿಸ್ ನಾನು 6 ವರ್ಷ, 6-7 ವರ್ಷದಿಂದ ತಗೊತಾ ಇದ್ದೀನಿ. ಸೊ ಅವ್ರ ಟ್ಯಾಲೆಂಟ್ನ ನೀವು ತಿಳ್ಕೊಳ್ಳಿ. ಪೇಷಂಟ್ನ ನೋಡಿಲ್ಲ, ಬರೀ ನಾನು ಫೋನಲ್ಲೇ ಮಾತಾಡಿದ್ದೀನಿ. ಇವತ್ತವರೆಗೂ ವೆರಿ ರೇರ್ ನಾನು ಯಾವುದು ಹಾಸ್ಪಿಟಲ್ಸ್ಗಾಗಲಿ ದೇವ್ರ ದಯದಿಂದ ಅನಾರೋಗ್ಯ ಅಥವಾ ತೀರಾ ಆರೋಗ್ಯ ಕೆಟ್ಟು ನಾನು ಹಾಸ್ಪಿಟಲ್ಸ್ಗೆ ಹೋಗಿಲ್ಲ. ಅದು ಯಾಕೆಂದರೆ ಈ ಡಾಕ್ಟರ್ಸ್ ಕೊಡುವಂಥ ಸಿಂಪಲ್ ಸಲಹೆಗಳು. ಅವರು ಬೇರೆ ಡಾಕ್ಟರ್ಸ್ ಥರ ಈಗ ಹೇಳ್ತಾರಲ್ಲ, ಸಿಂಪಲ್ ಆಗಿರೋದನ್ನ ಕಾಂಪ್ಲಿಕೇಟ್ ಮಾಡಿಬಿಡ್ತಾರೆ ಕೆಲವೊಂದ್ಸತಿ. ಡಾಕ್ಟರ್ಸ್ ವೈಟ್ ಕಾಲರ್ ಸಿಂಡ್ರೋಮ್ ಅಂತ ಒಂದಿದೆ. ಹಾಸ್ಪಿಟಲ್ಗೆ ಹೋಗ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ ಅಂದ್ರೆ BP ಜಾಸ್ತಿ ಆಗುತ್ತೆ. ಸುಮಾರು ಜನಕ್ಕಿರುತ್ತೆ ಅದು. ನನ್ನ ಹಸ್ಬೆಂಡ್ಗೂ ಕೂಡ ಇದೆ ಅದು. ಸೊ ನನ್ನ ಹಸ್ಬೆಂಡ್ ಕೂಡ ಅವ್ರ ಪೇಷಂಟ್. ಅವ್ರು ಏನೇ ಆದರೂ ಫಸ್ಟ್ ಡಾಕ್ಟರ್ ರಾಜುಗೆ ಫೋನ್ ಮಾಡೋಣ. ಸೊ ಯಾಕೆ all doctors give medicines, but very few doctors do magic. That is Doctor Raju. So magic ಅಂದರೆ ಏನು? ಕೈಗುಣ ಚೆನ್ನಾಗಿದೆ ಡಾಕ್ಟ್ರದ್ದು, ಅವ್ರು ಕೊಟ್ಟ ತಕ್ಷಣ ಟ್ಯಾಬ್ಲೆಟ್ ಕೊಟ್ಟ ತಕ್ಷಣ ಎಲ್ಲ ಮಾಯ ಆಗುತ್ತೆ ಅಂತ. ಆ ಥರ ಅಲ್ಲ. Symptom based treatments are most of the doctors doing. ಹೊಟ್ಟೆ ನೋವು ಬಂತ ಹೊಟ್ಟೆ ನೋವು ಟ್ಯಾಬ್ಲೆಟ್, ತಲೆನೋವು ಬಂತ ತಲೆನೋವಿಗೆ, ನೆಗಡಿ ಆಯ್ತಾ ನೆಗಡಿಗೆ. ಏನು ರೂಟ್ ಕಾಸ್ ಏನು?
Symptom based treatment is not what we need today. ಎಲ್ಲಿ ತಪ್ಪು ಹೋಗ್ತಾ ಇದ್ದೀವಿ? Is it in lifestyle? ಈಗ ನಮ್ಮ ನ್ಯಾಯಾಧೀಶರು ಸರ್ ತುಂಬ ಚೆನ್ನಾಗಿ ಹೇಳಿದರು, ಎರಡೇ ಜೀವನದಲ್ಲಿ ಆಗುವಂಥ ಎಲ್ಲ ದುರಂತಗಳಿಗೆ ಅವಸರ ಮತ್ತು ಇನ್ನೊಂದು ಆಸೆ, ಅತಿ ಆಸೆ. ಆಸೆ ಒಳ್ಳೆಯದು, ದುರಾಸೆ ಕೆಟ್ಟದ್ದು. ಅದ್ರ ಜೊತೆಗೆ ಸರ್ ನಾನೊಂದು ಆ್ಯಡ್ ಮಾಡ್ತೀನಿ, ಆಲಸೆ, ಸೋಂಬೇರಿತನ. ಈಗ ನಿಮ್ಗೆ ಗೊತ್ತಿದೆ 9 ಗಂಟೆ ನನಗೆ ಆಫೀಸ್ ಇದೆ ಅಂತ. ಮನೆಯಿಂದ ಎಷ್ಟೊತ್ತಿಗೆ ಹೊರಡ್ತೀರಾ? 8:30, 8:15ಗೆ. ಈ ಬೆಂಗಳೂರು ಟ್ರಾಫಿಕಲ್ಲಿ ಎಲ್ಲಾದರೂ ನೀವು ಮುಕ್ಕಾಲು ಗಂಟೆ, ಅರ್ಧ ಗಂಟೆ ತಲುಪಬಹುದಾ? ಸಾಧ್ಯನೇ ಇಲ್ಲ. ಈ ಬೆಂಗಳೂರು ಟ್ರಾಫಿಕ್, ಈ ಬೆಂಗಳೂರು ಸ್ಟ್ರೆಸ್ಸಲ್ಲಿ ಹಾಗೂ ನಮ್ಮ ಮನೆಯಲ್ಲಿ ನಡೆಯುವಂಥ ದಿನ ಬೆಳಗಿಂದ ರಾತ್ರಿ ತನಕ ನಡೆಯುವಂಥ ಡ್ರಾಮಾಗಳಿಗೆ ಯಾರಿಗೆ ತಾನೇ BP ಬರೋದಿಲ್ಲ? ಯಾರಿಗೆ ತಾನೇ BP 120 ಒಳಗಡೆ ಇರುತ್ತೆ? ವಯಸ್ಸು ಈಗ ಅದೇ ಆ್ಯಂಕರ್ ಹೇಳ್ತಾ ಇದ್ರು, ಆ ರೋಗಕ್ಕೆ ವಯಸ್ಸಿಲ್ಲ ಅಂತ. ನಿಜ ಅದು. ಬಟ್ ಹಂಗಂತ ನಾವು ಗಾಬರಿ ಪಡೋ ಅವಶ್ಯಕತೆನೂ ಇಲ್ಲ. 120 BP ದಾಟಿದ ತಕ್ಷಣ, ಓ ನನಗೆ BP ಬಂದ್ಬಿಡ್ತು ಡಾಕ್ಟರ್, ನನಗೆ ಟ್ಯಾಬ್ಲೆಟ್ ಕೊಡಿ, ನನ್ಗೆ ಬೇಗ BP ನನ್ನ ದೇಹನ ಬಿಟ್ಟು ಹೋಗ್ಬೇಕು. ಅದು ಕೂಡ ಇನ್ಸ್ಟೆಂಟ್ ರಿಸಲ್ಟ್. ಸಿ, ಯಾವುದು ರೋಗ ಒಂದೇ ಸತಿ ಬರೋದಿಲ್ಲ. ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ನಮಗೆ ಆರೋಗ್ಯ ಕೆಡೋದಿಲ್ಲ ಅಥವಾ ರೋಗ ಬರೋದಿಲ್ಲ. ಕಾಲಕ್ರಮೇಣವಾಗಿ ನಾವೇ ಖುದ್ದು ನಮ್ಮ ಜವಾಬ್ದಾರಿ, ನಮ್ಮ ಮುಟ್ಟಾಳ್ತನದಿಂದನೇ ನಮ್ಮ ಆರೋಗ್ಯ ನಾವು ಕೆಡಿಸ್ಕೊಳ್ಳೋದು. ಸೊ ಇದಕ್ಕೆ ಡಾಕ್ಟರ್ ತಕ್ಷಣ ಹೆಂಗ್ ಮದ್ದು ಕೊಡೋಕ್ಕಾಗತ್ತೆ? ಈಗ ನಮ್ಮ ಪೊಲೀಸ್ ಸ್ಟೇಷನ್ ಬರ್ತಾರೆ ಕೆಲವರು, 10 ದಿವಸ ಫಾರಿನ್ ಟ್ರಿಪ್ ಹೋಗಿರ್ತಾರೆ, ಮನೆಗೆ 10 ಲಕ್ಷ ಕ್ಯಾಶು, 20 ಲಕ್ಷ ಒಡವೆ ಇಟ್ಟು ಹೋಗಿರ್ತಾರೆ. ಒಂದು ಲೋಕಲ್ ಸ್ಟೇಷನ್ ಇಂಟಿಮೇಷನ್ ಕೂಡ ಕೊಡದೆ ಹೋಗಿರ್ತಾರೆ. ಅವ್ನು ಕಳ್ಳ ಬರೋನು ರೇಕಿ ಮಾಡಿರ್ತಾನೆ, ಹೊರ್ಗಡೆ ಹಾಲಿನ ಪ್ಯಾಕೆಟ್ ಹಂಗೆ ಬಿದ್ದಿರುತ್ತೆ, ನ್ಯೂಸ್ ಪೇಪರ್ ಹಾಗೆ ಇರುತ್ತೆ, ಓ ಈ ಮನೇಲಿ ಯಾರೂ ಇಲ್ಲ. ಅವ್ನು ಮುಂದ್ಗಡೆ ಬಾಗಿಲಿಂದ ಬರೋದಿಲ್ಲ, ಫುಲ್ ಕಂಪ್ಲೀಟ್ ರೇಕಿ ಮಾಡಿರ್ತಾನೆ. ಓ ಈ ಮನೆಗೆ 2 ಬಾಗಿಲಿದೆ, ಹಿಂದಿನ ಬಾಗಿಲಿಂದನೋ ಅಥವಾ ಬೇರೆ ಕಡೆ ಒಂದು ರೂಟು ಟೆರೆಸ್ ಮೇಲಿಂದನೋ ಬಂದಿರ್ತಾರೆ. ಸೊ ಇವ್ರ ಊರಿಂದ ಬಂದು ಅಥವಾ ಫಾರಿನ್ ಟ್ರಿಪ್ಪಿಂದ ಬಂದು ಫಸ್ಟ್ ಸ್ಟೇಷನ್ಗೆ ಬಂದು ಹೇಳೋದೇ ಇದು, ನಮಗೆ ಕಳ್ಳ ಪತ್ತೆ ಮಾಡಿಕೊಡಿ, ನಮ್ದು 10 ಲಕ್ಷ ಕ್ಯಾಶ್ ಹೋಗಿದೆ, 20 ಲಕ್ಷ ಒಡವೆ ಬೇಕು. ಸೊ ಕಳ್ಳ ನಮ್ಗೆ ಅಡ್ರೆಸ್ ಕೊಟ್ಟೋಗಿರ್ತಾನ, ನಾನು ಇಂಥ ಜಾಗದಲ್ಲಿ ಇರ್ತೀನಿ, ಪೊಲೀಸವರೇ ಬಂದು ತಗೊಂಡೋಗಿ ಅಂತ. ಆ ರೀತಿ. ಸೊ ದೇಹನೂ ಅದೇ ರೀತಿ ನಾವು ದಂಡಿಸ್ಬೇಕು. ಎಷ್ಟು ಜನ ಬೆಳಿಗ್ಗೆ 5 ಗಂಟೆಗೆ ಅಥವಾ 5:30ಗೆ ಎದ್ದೇಳೋ ಅಭ್ಯಾಸ ಮಾಡ್ಕೊಂಡಿದ್ದೀರಾ? Very good. ಅದಕ್ಕೆ ಇವತ್ತು ನೀವು ವಾಲಂಟಿಯರ್ಸ್ ಆಗಿ ಬಂದಿರೋದು. ಏಕೆಂದರೆ ನಿಮಗೆ ಆರೋಗ್ಯ ಅಂದ್ರೇನು, ಅದನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ನಿಮಗೆ ಗೊತ್ತಿದೆ. ಈಗಿನ ಮಕ್ಳು ಎಷ್ಟು ಮಕ್ಕಳು ಎದ್ದೇಳ್ತಾರೆ? ಎದ್ದೇಳೋದಿಲ್ಲ. ನಮಗೆ ನಮ್ಮ ಟ್ರೈನಿಂಗ್ನಲ್ಲಿ, ಅಕಾಡೆಮಿನಲ್ಲಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಯಾರೇ ಬರಲಿ ಪೊಲೀಸ್ ಸ್ಟೇಷನ್ಗೆ ಸಮಾಧಾನವಾಗಿ ಅವ್ರ ಸಮಸ್ಯೆನ ಫಸ್ಟ್ ಕೇಳಿ. ಅವ್ರ ಸಮಸ್ಯೆಯನ್ನು ನೀವು ಕೇಳಿದಾಗ 50% ಅಷ್ಟು ಅವ್ರ ಸಮಸ್ಯೆ ಅಲ್ಲೇ ಬಗೆಹರಿಯುತ್ತೆ.
ಅದು ಆಗಲ್ವೇ? ಎಲ್ರಿಗೂ ಅವಸರ. ಇಲ್ಲಿ ಪೊಲೀಸವ್ರಿಗೂ ಅವಸರ. ಅಲ್ಲಿ 10 ಕೆಲಸ ಇರುತ್ತೆ, ಹೇಳಪ್ಪ ಬೇಗ, ಏನೇನು ನಿನ್ನ ಸಮಸ್ಯೆ ಏನಂತ. ಮನೆಯಲ್ಲಿ ಮಕ್ಳಿಗೇನೋ ಸಮಸ್ಯೆ ಆದಾಗ ಅಪ್ಪ ಅಮ್ಮಂಗೆ ಅವಸರ, ಏ ಹೇಳು, ಏನು ಬೇಗ ಹೇಳು. ಈಗ ಮನೇಲಿ ಅಜ್ಜಿ ತಾತ ಇಲ್ವಾ? ಈಗಿನ ಮನೆಗಳಲ್ಲಿ ಮುಂಚೆ ವಯಸ್ಸಾದವರು ಅಜ್ಜಿ ತಾತ ಇದ್ರೆ ಪಾಪ ಅವ್ರು ಆರಾಮಾಗಿ ಕೇಳೋರು ಮೊಮ್ಮಕ್ಳದು, ಏನಾಯ್ತು ಸ್ಕೂಲಲ್ಲಿ, ಏನಾಯ್ತು, ಯಾರು ನಿಂಗೆ ಏನು ಹೇಳಿದ್ರು, ಏನು ಸಮಸ್ಯೆ ಇದೆ, ಯಾವ ಸಬ್ಜೆಕ್ಟಲ್ಲಿ ನಿಂಗೆ ಸಮಸ್ಯೆ ಇದೆ, ಅವರಾದ್ರೂ ಇರೋರು. ಇಲ್ಲಾಂದ್ರೆ ಸಂಕಟ ಬಂದಾಗ ವೆಂಕಟರಮಣ ಅಂತ ದೇವರು, ಪೂಜೆ, ಮಂತ್ರ ಅನ್ನೋದು ನಾವು ಹೇಳ್ಕೊಡ್ತಾ ಇದ್ವಿ ಮಕ್ಳಿಗೆ. ಈಗಿನ ಅಪ್ಪ ಅಮ್ಮಂದ್ರು ಏನು ಹೇಳ್ಕೊಡ್ತಾ ಇದ್ದಾರೆ? ಏ ದೇವ್ರಿಗೆ ಇವ್ರು ಪೂಜೆ ಎಲ್ಲ ಅದೆಲ್ಲ ಅದೆಲ್ಲ ಬದನೆಕಾಯಿ, ನೀನು ಫಸ್ಟ್ ಓದು, ನೀನು ಮಾರ್ಕ್ಸ್ ತಗೋ, 100ಕ್ಕೆ 100 ತಗೊಬೇಕು, ನೋಡಲ್ಲಿ ಪಕ್ಕದ ಮನೆಯವ್ನು ನೋಡು, ಆ ಹುಡುಗ ನೋಡು, ಆ ಹುಡುಗಿ ನೋಡು, ಕಂಪ್ಯಾರಿಸನ್. ಕೇಳೋ ತಾಳ್ಮೆನೂ ಇಲ್ಲ. ನಾನು ಎಲ್ಲ ಈ ನಮ್ಮ ಜನ್ರೇಷನ್ ಅವ್ರದ್ದೆಲ್ಲ ತಪ್ಪು ಅಂತ ನಾನು ಹೇಳ್ತಿಲ್ಲ. ಅದೇ ರೀತಿ ದೊಡ್ಡವ್ರಿಗೂ ದೊಡ್ಡತನ ಇಲ್ದಂಗಾಗಿದೆ, ಚಿಕ್ಕವರಿಗೆ ಸರಳತನ ಇಲ್ದಂಗಾಗಿದೆ. ಅಪ್ಪ ಅಮ್ಮಂದ್ರು ಕೂಡ ತನಗೆ my time, ಆಫೀಸಿಂದ ಬಂದಿದ್ದೀನಿ, ನನಗೆ my time ಬೇಕು, ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡಬೇಕು, ಟಿವಿ ನೋಡಬೇಕು. ಆ ಮಕ್ಳು ಎಲ್ಲಿಗೆ ಹೋಗ್ಬೇಕು? ಆ ಮಕ್ಳಿಗೆ ಅವರೇ ಏಜ್ ಆಗಿರೋರಂತ ಅವ್ರ ಫ್ರೆಂಡ್ಸ್ ಹತ್ರ ಹೋಗ್ತಾರೆ. ಅವ್ರಿಗೆ ತಿಳಿದಿರೋ ಸ್ವಲ್ಪ ಮಟ್ಟಿಗೆ ಜ್ಞಾನದಲ್ಲಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಸೊ ಅವರೇ ಸೈಕ್ಯಾಟ್ರಿಸ್ಟ್, ಅವರೇ ಸೈಕಾಲಜಿಸ್ಟ್, ಅವರೇ counselling. Because nowhere parents are doing counselling to the children ಅಥವಾ grandparents are doing their job. ದೊಡ್ಡವರು ದೊಡ್ಡತನ ಇಲ್ಲ ಅಂತ ಯಾಕೆ ಹೇಳ್ದೆ ಅಂದ್ರೆ, ಎಷ್ಟೋ ಮನೆಗಳಲ್ಲಿ ಮುಂಚೆ ಆದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಯಾರು ಮನಸ್ತಾಪ ಮಾಡ್ಕೊಂತ ಇರ್ಲಿಲ್ಲ. ಏ ನಂಗೆ ಸೊಸೆ ಕಾಫಿ ಕೊಟ್ಟಿಲ್ಲ ಟೈಮ್ಗೆ, ನಾನು ಹೋಗಲ್ಲ ಅವ್ರ ಮನೆಗೆ, ಕರೆಕ್ಟ್? ಏ ನನ್ನ ಅಳಿಯನ ನಾನು ಸರಿಯಾಗಿ ಮಾತಾಡ್ಸಿಲ್ಲ, ನಾನು ಹೋಗಲ್ಲ ಅವ್ರ ಮನೆಗೆ. ಈಗ ಚಿಕ್ಕವ್ರು ತಗೊಳ್ಳಿ, ಏ ದೊಡ್ಡವ್ರಿದ್ದಾರೆ ಏನೋ ಹೇಳಿದ್ರು, ಏ ನಮ್ಮ ಮಾವ ಏನೋ ಹೇಳಿದ್ರು, ಟೈಮಿಗೆ ಸರಿಯಾಗಲ್ಲ, ಅವ್ರಿಗೆ ಶುಗರ್ ಇದೆ, ಏನೋ ಅಂದ್ರಪ್ಪ, ಬಿಟ್ಬಿಡೋಣ, ಮರ್ತ್ ಬಿಡೋಣ ಅನ್ನೋ ಎಷ್ಟು ಜನಕ್ಕೆ ಈ ಸರಳತನ ಇದೆ, ಅದು ಮಿಸ್ಸಿಂಗ್ ಆಗ್ತಾ ಇರೋದು. ಸೊ ಈ ಸಣ್ಣ ಸಣ್ಣದನ್ನ ನಾವು ಯಾವಾಗ ನಮ್ಮ ಲೈಫಲ್ಲಿ ಕಳ್ಕೊಂತೀವಿ, ದೊಡ್ಡ ದೊಡ್ಡ ರೋಗಕ್ಕೆ ದೊಡ್ಡ ದೊಡ್ಡ stress. Stress is the root cause of everything. ಈ ಎಲ್ಲ ಒಂದು ಈಗೋ ಇಶ್ಯೂಸು, ಮನೆಯಲ್ಲಾಗೋ ಸಣ್ಣತನನ ನಾವು ದೊಡ್ಡದು ಮಾಡ್ಕೊಂಡಾಗ್ಲೇ, ಕಾಂಪ್ಲೆಕ್ಸಿಟಿ ಮಾಡ್ಕೊಂಡಾಗ್ಲೇ ಜೀವನ ಕಾಂಪ್ಲೆಕ್ಸ್ ಆಗೋದು. ಸೊ ಯಾವಾಗಲೂ ನಾನು ಡಾಕ್ಟರ್ ಹತ್ರ ಮಾತಾಡ್ಬೇಕಾದ್ರೆ ಒಂದು ಆಶ್ಚರ್ಯನೇ, ಇವರು ಟ್ಯಾಬ್ಲೆಟ್ಸ್ ಜಾಸ್ತಿ ಹೇಳಲ್ಲ, ಇವ್ರದ್ದು ಒಂದು ಕೈಗುಣ ಚೆನ್ನಾಗಿದೆ, ಒಂದು ಇವ್ರ ವಾಕ್ಚಾತುರ್ಯ ಚೆನ್ನಾಗಿದೆ. ಅವರ ಮಾತಿನಲ್ಲೇನೆ ಅರ್ಧ ರೋಗ ಗುಣ ಆಗುತ್ತೆ, ಹೌದಾ ಅಲ್ವೋ? ಇಡೀ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇವ್ರ ಕೊಡುಗೆನೂ ತುಂಬಾ ಇದೆ. ಯಾಕೆಂದ್ರೆ ನಾನು JC Nagar ACP ಆಗಿದ್ದೆ ಫಸ್ಟ್ ಕೋವಿಡ್ ಟೈಮಲ್ಲಿ. ನೀವು ಸಾಕಷ್ಟು ನನ್ನ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ನೋಡಿರ್ಬೋದು. ಕೋವಿಡ್ ಬಂದಾಗ ನಮ್ಮ ಸಬ್ ಡಿವಿಷನಲ್ಲಿ ಎಲ್ಲ ಸ್ಟೇಷನ್ಸ್ನಲ್ಲೂ ಯಾವುದೇ ಸ್ಟೇಷನಲ್ಲಿ ಡೆತ್ ಆಗಿಲ್ಲ ಕೋವಿಡ್ ರಿಲೇಟೆಡ್. ಆಮೇಲೆ I think it was the first, ನನಗೆ ನಾಲ್ಕು ಸ್ಟೇಷನ್ಸ್ ಬರ್ತಾ ಇತ್ತು, ಅದರಲ್ಲಿ ಒಂದು ಸ್ಟೇಷನ್ ಅಂತೂ there was no Covid, not even one single Covid. ಏನಕ್ಕೆ ಅಂದರೆ ಈ ಡಾಕ್ಟರು ಸಿಂಪ್ಟಮ್ ನೋಡಿ ನೀವು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ.
ಏನಿದೆ ಸಿಂಪಲ್, ಅವ್ರು ಏನೇನು ಸಿಂಪಲ್ ಮೆಥಡ್ ಹೇಳಿದ್ರು ಆ ಕೋವಿಡ್ ಟೈಮಲ್ಲಿ, ಅದನ್ನು ನನ್ನ ಸಿಬ್ಬಂದಿಯವ್ರಿಗೆಲ್ಲ ನಾನು ಅದೇ ರೀತಿ ಮಾಡಿಸ್ತಾ ಇದ್ದೆ. ಇವತ್ತು ಕೋವಿಡ್ ವಾರಿಯರ್ ಅದು ಇದು ಅಂತ ಹೇಳ್ಕೊಂಡು ನನಗೆ ಏನು ಸ್ವಲ್ಪ ಇದು ಬರುತ್ತೆ, ಪ್ರಶಂಸೆಗಳು ಬಂದಿದೆ, ಅದು ಈ ಡಾಕ್ಟರಿಂದಾನೆ. ಆರೋಗ್ಯ ಬಗ್ಗೆ ಮಾತಾಡಬೇಕು ಅಂದರೆ ಮೊದಲನೇದಾಗಿ ನಾನು ಆವಾಗಲೇ ಹೇಳಿದೆ, ಆ ದೇಹವನ್ನು ದಂಡಿಸ್ಬೇಕು ಅಂತ. ನಾವು ಎಷ್ಟೋ ಸತಿ ಅನ್ಕೊಂತೀವಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋರು ಅಥವಾ ಮಿಲಿಟ್ರಿ ನೇವಿ ಅವ್ರು ಇರೋರು ಅವರಷ್ಟೇ ಫಿಸಿಕಲ್ ಫಿಟ್ನೆಸ್. ನಮ್ಮಲ್ಲೂ ಕೂಡ ಬರುವಾಗ ಅಷ್ಟೇ ಫಿಟ್ ಆಗಿರ್ತಾರೆ, ಆಮೇಲೆ ಎಲ್ಲ ಮರೆತು ಎಲ್ಲ ಫಿಟ್ನೆಸ್ ಅನ್ನೋದು ಡಿಕ್ಷನರಿನಲ್ಲೇ ಇರೋದಿಲ್ಲ. ಸೊ ನಾನು ಹೇಳೋದು ಪ್ರತಿಯೊಂದು ಮಕ್ಳಿಗೂ ಕೂಡ ನೀವು ಹೇಳಬೇಕಾಗಿರೋದಿಷ್ಟು, ಓದಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ವಿದ್ಯಾಭ್ಯಾಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ಆಟಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಈಗಿನ ಮಕ್ಕಳು ಜಸ್ಟ್ ಟೀನೇಜ್ ಟ್ವೀನ್ ಅಂತ ಹೇಳ್ತಾರೆ, ಅಂದರೆ 12 ವರ್ಷ ಆದ ತಕ್ಷಣ ಅವರು ಟೀನೇಜ್ಗಳ ಥರ ಆಡ್ತಾರೆ. ಎಲ್ಲಿ ಎಲ್ಲಿ ತಪ್ಪಾಗ್ತಾ ಇರೋದು? ನಾನು ಹೇಳ್ತಾ ಇರೋದು ಒಂದು ಅವ್ರ ವ್ಯಾಲ್ಯೂ ಸಿಸ್ಟಮ್. ನಾವು ಇವಾಗ AI driven ಅಂತ ಹೇಳ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡ್ರಿವನ್ ಅಂತ. ಅದೇ ರೀತಿ ಮಕ್ಕಳಿಗೆ ನಾವು cultural driven, values driven, nature driven ಅದನ್ನು ಕೂಡ ಹೇಳ್ಕೊಡ್ಬೇಕು. ತಾಯಿ ಗರ್ಭದಲ್ಲಿ ಒಂದು ಮಗು 9 ತಿಂಗಳು ಇದ್ರೆ ನಾವು ಸಮಾಜದ ಗರ್ಭದಲ್ಲಿ ಸಾಯೋ ತನಕ ಇರ್ತೀವಿ. ಆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು, ನಾವು ನಮಗೆ ಸಮಾಜದಿಂದ ಏನ್ ಬಂತು, ಏನ್ ಸಿಗ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಿ. ಇವಾಗ MLA ಅವ್ರು ಬಂದ್ರು, ರೋಡ್ ಸರಿ ಇಲ್ಲ, ರೋಡ್ ಪಾಟ್ ಹೋಲ್ಸು ಅದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತೀವಿ. ಸರಿ, ಆ ಸಮಾಜಕ್ಕೆ ನಾವೇನ್ ಕೊಟ್ವಿ? ಇವತ್ತು ನೀವೆಲ್ಲ ಬಂದಿದ್ದೀರಲ್ಲ ಆಸ್ ವಾಲಂಟಿಯರ್ಸ್, ಇದು ನೀವು ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಾ ಇರೋದು. Knowledge is powerful, it's a powerful weapon, but deep knowledge, depth of knowledge is the most powerful weapon. ಈಗ ನೀವೇನು ಡಾಕ್ಟರ್ಸ್, ಈ ಡಾಕ್ಟರ್ ರಾಜು ಅವರಿಂದ ನೀವೇನು ಅವರ ಒಂದು ಏನಿದು ವರ್ಕ್ಶಾಪ್ ಟ್ರೈನಿಂಗ್ ಏನು ಕೊಡ್ತಾರೆ, ಅದನ್ನು ನೀವು ಸರಿಯಾದ ರೀತಿಯಲ್ಲಿ 100ಕ್ಕಲ್ಲ 200% ನಿಮ್ಮ ಡೆಡಿಕೇಶನ್ ಕೊಟ್ಟು ಇವರಿಂದ ನೀವು ಆ ನಾಲೆಜ್ನ ಏನು ಗ್ರಹಿಸ್ಕೊಂಡು ನೀವು ಜನರಿಗೆ ಏನು ತಲುಪಿಸ್ತೀರಾ, ಅದು ಕರೆಕ್ಟಾಗಿದ್ರೆ ಈ ಡಾಕ್ಟರ್ಸ್ ಪ್ರೊಫೆಷನು ಹಾಸ್ಪಿಟಲ್ ಬಿಸ್ನೆಸ್ಗೆ ಭಾರಿ ಹೊಡೆತ ಬೀಳುತ್ತೆ. ಅದು ಯಾಕೆ ಅಂತ ಕೇಳಿ, ಯಾಕೆಂದರೆ ತುಂಬ ಜನ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಅಯ್ಯೋ ನನಗೆ ರೋಗ ನಿವಾರಣೆ ಆಗಲಿ ಅಂತ ಹೋಗ್ತಾರೆ. ಬಟ್ ಅವರು ಸಾಕಷ್ಟು 99% ನಾನು ಹೇಳ್ಬೋದು, ಹಾಸ್ಪಿಟಲ್ಸ್ ಆಗಲಿ ಡಾಕ್ಟರ್, ಇದನ್ನು ನಾನು ಯಾರಿಗಾರು ಹರ್ಟ್ ಮಾಡಲಿಕ್ಕೆ ಅಂತಲ್ಲ, ಬಟ್ ಎವ್ರಿಥಿಂಗ್ is business. ನಾವು ಇವತ್ತು ಹಾಸ್ಪಿಟಲ್ಸಲ್ಲಿ 500 ಬೆಡ್ ಇದೆಯಾ, 500 ಬೆಡ್ ಫುಲ್ ಆಗಲಿ ಅಂತ ಏನಂತೀರ, ದೇವ್ರ ಹತ್ರ ಕೇಳ್ಕೊಳ್ಳೋ ಅಂಥವ್ರು ಇದ್ದಾರೆ. ಒಂದು ಹಾಸ್ಪಿಟಲ್ ಕಟ್ಟಬೇಕಾದ್ರೆ ನಂದೆಲ್ಲ ಬೆಡ್ಸು ಫುಲ್ ಆಗಿಬಿರ್ಬೇಕು, ನಂದು ಟಾರ್ಗೆಟ್ ಓರಿಯೆಂಟೆಡ್, ಕರೆಕ್ಟ್?
ಬಟ್ ನಮಗೆ ಹೋಗೋ ಪೇಷಂಟ್ಗೆ ನಮಗೆ ಒಂದೇ ದೇಹ ಅಥವಾ ಒಂದೇ ಜೀವನ, ನಮಗೆ ಇದು ಎಷ್ಟು ಇಂಪಾರ್ಟೆಂಟ್, ವ್ಯಾಲ್ಯೂಬಲ್. ಬಟ್ ಅವರಿಗೆ ಅದು numbers, they calculate in numbers. ನಮಗೆ ಇದು ಒಂದೇ ಅಮೂಲ್ಯವಾದ ಜೀವ ಇದು. ಸೊ ನಮ್ಮ ಒಂದು ಇದರಲ್ಲಿ ನಾವು ಹೋಗ್ತೀವಿ, ಭಯದಲ್ಲಿ ಹೋಗ್ತೀವಿ, ಆತಂಕದಲ್ಲಿ ಹೋಗ್ತೀವಿ. So 99% hospitals they see as business, very few, very rare. ಈಗ ಈ ಡಾಕ್ಟ್ರು ಇದನ್ನ ವರ್ಕ್ಶಾಪ್ ಮಾಡೋದ್ರಿಂದ ಎಷ್ಟು ಡಾಕ್ಟರ್ಸ್ಗೆ ಇದು ಭಾರಿ ಅಗಾಧ ಇರುತ್ತೆ ಅಂದರೆ, ಏನಪ್ಪ ನನ್ನ ಬಿಸ್ನೆಸ್ಗೆ ನೀವೇ ಹೊಡೆತ ತರ್ತಿದ್ರೆ ಆಸ್ ಬೀಯಿಂಗ್ ಅ ಡಾಕ್ಟರ್ ಅಂತ. Is going against the doctors principle actually. ನಿಮ್ಮನ್ನೆಲ್ಲ ಈ ಥರ ಅವೇರ್ನೆಸ್ ಮಾಡಿ ಜನಕ್ಕೆ ಈ ಅವೇರ್ನೆಸ್ ಬಂದರೆ ಯಾರು ಹಾಸ್ಪಿಟಲ್ಸ್ಗೆ ಹೋಗ್ತಾರೆ? ಮನೇಲಿ ಸರಳವಾದ ಮನೆ ಡಾಕ್ಟರ್ ಯಾವಾಗಲೂ ಫೋನ್ ಮಾಡಿದಾಗ ಒಂದು ಮಾತಾಡ್ತಾರೆ, ಮನೆ ಊಟ, ಮನೆ ಊಟ, ಸಿಂಪಲ್ ಜೀವನ, ನೀವು ಏನಿದೆ ಮನೆ, ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಅದು ಎಷ್ಟು ಡಾಕ್ಟರ್ಸ್ ಹೇಳ್ತಾರೆ ನಿಮಗೆ ಹೋದ ತಕ್ಷಣ, ಹೌದಾ ಇದು ತಗೋ, ಈ ಟ್ಯಾಬ್ಲೆಟ್ ತಗೋ. ಎಷ್ಟು ಡಾಕ್ಟರ್ಸು ನೀವು ಬರ್ದೇ ಇರೋ ರೀತಿ ನೆಕ್ಸ್ಟ್ ಟೈಮ್ ನೀವು ಬರಬಾರ್ದು. ನಾವಷ್ಟೇ ಯಾವಾಗಲೂ ಪೊಲೀಸ್ ಸ್ಟೇಷನ್ ಬರೋರಿಗೆ ಏ ಹೋಗ್ ಬನ್ನಿ ಅಂತ ಹೇಳಲ್ಲ, ಏ ಹೋಗ್ರಪ್ಪ ಅಂತಂತೆ. ಅವ್ರು ಪುನಃ ಯಾರು ಸ್ಟೇಷನ್ ವಾಪಸ್ ಬರಬಾರ್ದು, ಹಾಸ್ಪಿಟಲ್ಗೆ ವಾಪಸ್ ಬರಬಾರ್ದು. ಸೊ ಆ ರೀತಿ ಒಂದು ಜವಾಬ್ದಾರಿ ಇವತ್ತು ನಿಮ್ಮ ಮೇಲೆ ಇದೆ. ಜನರಿಗೆ ನಾಲೆಜ್ ಇಂಪಾರ್ಟೆಂಟ್. ಮಕ್ಕಳಿಗೆ ಬರೀ ಮಾರ್ಕ್ಸ್ ತಗೋ ಅಂತೀವಿ, ಆ ಮಕ್ಕಳಿಗೆ ಅಮ್ಮಂದ್ರಿಗೆ ಫಸ್ಟ್ ಗೊತ್ತಿರೋದಿಲ್ಲ ನರಿಶ್ಮೆಂಟ್ ಅಂದ್ರೇನು, ಯಾವ ಥರ ಊಟ ಕೊಡಬೇಕು, ಯಾಕೆ ಮಕ್ಕಳಲ್ಲಿ ಈಗ ಒಬೆಸಿಟಿ ಜಾಸ್ತಿ ಆಗ್ತಿದೆ. ಮಕ್ಕಳನ್ನ ನಾವು ಕರೆಕ್ಟ್ ದಾರಿಗೆ ಅವ್ರು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋ ಇಂಪಾರ್ಟೆಂಟ್ ನಾಲೆಜ್ ಪೇರೆಂಟ್ಸ್ಗೆ ಬೇಕಾಗಿದೆ. ಅದಕ್ಕೆ everyone can become parents, but right parenting is important. ಇವತ್ತು ನಾವು ಕ್ರಿಮಿನಲ್ಸ್ನ, ಕ್ರೈಮ್ ಮಾಡೋರ್ನ ನಾವು ಇಂಟ್ರಾಗೇಷನ್ ಮಾಡಿದಾಗ ಮೋಸ್ಟ್ ಕಾಮನ್ ಫ್ಯಾಕ್ಟರ್ ಅವರಲ್ಲಿರೋದು ಒಂದು, ಅವ್ರ ಮನೆಯಲ್ಲಿ they'll be having a broken homes. ಅಂದರೆ ವೈಲೆನ್ಸ್ ಅನ್ನೋದು ಮನೆಯಲ್ಲೇ ಅವ್ರು ಫಸ್ಟ್ ನೋಡಿರೋದು. ಒಂದು ಅಪ್ಪ ಅಮ್ಮನಿಗೆ ಹೊಡೆಯೋದು, ಇಲ್ಲ ಅಪ್ಪ will be alcoholic, ಇಲ್ಲ ಅಬ್ಯೂಸ್, ಆ ಮಗುಗೆ ಅಬ್ಯೂಸ್ ಆಗಿರುತ್ತೆ. ನಾಳೆ ಆ ಮಗುಗೆ ವೈಲೆನ್ಸ್ ಅನ್ನೋದು ಸಹಜ, ಇದು ಈ ಸಮಾಜದಲ್ಲಿ ಇದು ಕಾಮನ್ ಅಂತ ಅನ್ಸೋದೇ ಫಸ್ಟ್ ಮನೆಯಲ್ಲಿ ನಡೆದಾಗ. ಸೊ ನೀವು ಜನರ ಹತ್ರ ನೀವು ತಲುಪಿದಾಗ ಈ ಆರೋಗ್ಯ ದೃಷ್ಟಿ, ಅಪ್ಪ ಅಮ್ಮನಿಗೆ ಆರೋಗ್ಯ ಅಂದ್ರೆ ಏನು, ನಾವು ರೋಗ ಮುಕ್ತ ಭಾರತನ ಮಾಡ್ಬೋದು. ಇದು ದೊಡ್ಡ ದೊಡ್ಡ ಯೋಜನೆ, ಇದು ಅಂತಿಂತ ಸಣ್ಣ ಯೋಜನೆ ಅಲ್ಲ. ಯಾಕಂದ್ರೆ ಇದಕ್ಕೆ ಸಾಕಷ್ಟು ಹೋರಾಟ ಮಾಡಬೇಕು, ಡಾಕ್ಟರು ಸಾಕಷ್ಟು ಎನಿಮೀಸ್ ಸೃಷ್ಟಿ ಆಗ್ತಾರೆ ಡಾಕ್ಟರ್ಗೆ, ವೈರಿಗಳು. ಬಟ್ ಇದು ಒಂದು ಒಳ್ಳೆ ಪ್ರಾಜೆಕ್ಟ್, ರೋಗ ಮುಕ್ತ, ಫಸ್ಟ್ ರೋಗ ಮುಕ್ತ ಕರ್ನಾಟಕ ಮಾಡಿ ಡಾಕ್ಟರ್. ಆಮೇಲೆ 100% ಇವತ್ತು ಎಷ್ಟು ವಾಲಂಟಿಯರ್ಸ್ ಇದ್ದಾರೆ, ಇದ್ರ 100 ಪಟ್ಟು ವಾಲಂಟಿಯರ್ಸ್ ನಿಮಗೆ ಬರಲಿ. ಆಮೇಲೆ ಪ್ರತಿಯೊಬ್ಬರು ವಾಲಂಟಿಯರ್ಸ್ ಇದನ್ನ ಮನಸ್ಸಾರೆ ಒಂದು ಸಂಕಲ್ಪ ಅಂತ ತಗೊಂಡು ಮಾಡಿ, ನಮಗೆ ಬೇಕಾಗಿದೆ ಇದು.
ನಮ್ಮ ಜನಾಂಗಕ್ಕೆ, ನಮ್ಮ ಜನರಿಗೆ ಎಲ್ಲ ರಾಜಕೀಯದವರೇ ನಾವು ಕೊಡುಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅವರೇ ಮಾಡಬೇಕು, ನಮ್ಮ ದೇಶ ಸುಧಾರಣೆ ಬರೀ ರಾಜಕೀಯವರಿಂದನೇ ಸಾಧ್ಯ, ಮಂತ್ರಿಗಳು ಇಲ್ಲ. ದೇಶ ಸುಧಾರಣೆ ಶುರುವಾಗೋದೇ ನಿಮ್ಮಂಥ ಸಾರ್ವಜನಿಕರಿಂದ, ಸಾಮಾನ್ಯ ಜನರಿಂದ ಮಾತ್ರ ಸುಧಾರಣೆ ಸಾಧ್ಯ. ನಾವು ಏನೇ ಇದ್ರೂ police, doctors, we are just instruments, we are just instruments. ಬದಲಾವಣೆ ಅನ್ನೋದು ತರಬೇಕಂದ್ರೆ ಅದು ನಿಮ್ಮ ಸಾಮಾನ್ಯ ಜನರಿಂದ ಮಾತ್ರ ಸಾಧ್ಯ. ಅದು ಈ ಒಂದು ಜವಾಬ್ದಾರಿ ಇವತ್ತು ಏನು ಭಾನುವಾರ ದಿವಸ ನೀವು ಬಂದಿದ್ದೀರಾ, ಒಂದು ಸಂಕಲ್ಪದಿಂದ ತಗೊಂಡು ಆದಷ್ಟು ಸಾಕಷ್ಟು ಜನಕ್ಕೆ ಭಾರಿ ತಪ್ಪು ತಿಳುವಳಿಕೆ ಇದೆ. ತಿಳುವಳಿಕೆ ಒಳ್ಳೇದು, ಅದರಲ್ಲೂ ಅರ್ಧಂಬರ್ಧ ತಿಳುವಳಿಕೆ, ತಪ್ಪು ತಿಳುವಳಿಕೆ ಮೋಸ್ಟ್ ಡೇಂಜರಸ್. ಅದನ್ನ ನಾವು ಸರಿ ಮಾಡೋಣ, ಜನರಿಗೆ ಸರಿಯಾದ ಮಾಹಿತಿ ಕೊಡೋಣ. ಆರೋಗ್ಯ ಅಂದ್ರೆ ಏನು, ರೋಗ ಮುಕ್ತ ನಾವು ಮಾಡ್ಬೋದು. ನಮ್ಮ ಹಿರಿಯರು ಪೂರ್ವಜರು ಇದ್ದಿದ್ದಾರೆ. ಯಾವ ರೀತಿ ನಾವು ರೋಗ ಮುಕ್ತ ಕರ್ನಾಟಕ, ರೋಗ ಮುಕ್ತ ಭಾರತನ ನಾವು ಸೃಷ್ಟಿ ಮಾಡ್ಬೋದು ಅಂತ ಈ ಡಾಕ್ಟರ್ ಮೂಲಕ ಇದು ಒಂದು ಇವತ್ತೊಂದು ಒಳ್ಳೆ ಯೋಜನಾ ಸಕ್ಸಸ್ ಆಗಲಿ. ಸೊ ಇಷ್ಟು ಮಾತುಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ. Thank you.